ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣ ಮತ್ತು BLACK ROSE ಇಬ್ಬರ ಮುಖಾಮುಖಿ ಆಗುವ ಸಮಯ ಬಂದಿತ್ತಾಯ್ತು. ಹಾಗಿದ್ರೆ ಇಲ್ಲಿ ಕರ್ಣನ ಮುಂದೆ ಬಂದೇ ಬಿಟ್ನಲ್ಲಪ್ಪ BLACK ROSE, ಏನು ಕತೆ, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಗಣಪತಿ ಹಬ್ಬಕ್ಕೆ ಬಂದು ಹೋದ್ಲು, ಆದರೆ ಹೋಗುವ ಸಮಯದಲ್ಲಿ ಅವಳ ಒಂದು ವಸ್ತುವನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾಳೆ. ಇಲ್ಲಿ ಗಣಪತಿ ಹಬ್ಬದಲ್ಲಿ ಎಲ್ಲ ರೀತಿ ಆದ ಮೇಲೆ ಕ್ಲೀನ್ ಮಾಡಬೇಕಿದ್ರೆ ಅಲ್ಲಿರ್ತಕ್ಕಂಥ ಸರ್ವೆಂಟ್ಗೆ ಒಂದು ಗೆಜ್ಜೆ ಸಿಗತ್ತೆ. ಆ ಗೆಜ್ಜೆ ಯಾರದ್ದು ಅಂತ ಇಲ್ಲಿ ನಮ್ಮ ತಿಂಡಿ ಪೋತು ಡೂಮ್ಸ್ನ ಕೇಳ್ತಿದ್ರೆ, ತಿಂಡಿ ಏನು ಬಗ್ಗೆ ಮಾತಾಡಿದ್ರೆ ಸರಿ, ಗೆಜ್ಜೆ ಬಗ್ಗೆ ಎಲ್ಲ ನನ್ನ ಹತ್ರ ಕೇಳಿದ್ರೆ ಏನು ಹೇಳಲಿ ನಾನು, ನನಗೇನು ಗೊತ್ತು ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಸಿಂಚು ಬರ್ತದಾಗೆ ಮೇಡಮ್ ನಿಮ್ದ ಅಂತ ಕೇಳಿದಾಗ, ಇಲ್ಲ ಇದು ನಂದಲ್ಲ, ಯಾರ್ದಿರ್ಬೋದು ಇದು, ನಮ್ಮನೇಲಿ ಯಾರೂ ಕೂಡ ಇಂಥ ಗೆಜ್ಜೆ ಹಾಕೋದಿಲ್ವಲ್ಲ ಅಂತ ಅಂದ್ಕೊಂಡು ನೋಡ್ತಾ ಇದ್ರೆ ಅಷ್ಟ್ರಲ್ಲಿ ಕರ್ಣ ಬರ್ತಾನೆ. ಕರ್ಣ ಬಂದಿದ್ದೆ ಆ ಗೆಜ್ಜೆನ ನೋಡಿ ಇದು ಸಾಹಿತ್ಯ ಅವ್ರ ಗೆಜ್ಜೆ ಅಲ್ವಾ ಅಂದ ತಕ್ಷಣ ಕಂಡು ಹಿಡಿದು ಬಿಡ್ತಾನೆ. ಇದನ್ನ ನೋಡಿ ಶಾಕ್ ಆಗ್ಬಿಡುತ್ತೆ ಸಂಚುಗೆ. ಜೊತೆಗೆ ಅಷ್ಟರಲ್ಲಿ ಭರತ್ಗೂ ಕೂಡ ಶಾಕ್ ಆಗುತ್ತೆ. ಏನಪ್ಪ ಇದು, ನಮ್ಮ ಅಣ್ಣ ಕಾಲ್ಗೆಜ್ಜೆ ಕೂಡ ಕಂಡು ಹಿಡಿಯುವಾಗ ಆಗ್ಬಿಟ್ನಲ್ಲ, ಏನದು ಗೆಜ್ಜೆ ನೋಡಿದ ನನಗೆ ಗೊತ್ತಾಗ್ಲಿಲ್ವಲ್ಲ ಅಂತ ಸಿಂಚು ಹೇಳ್ತಿದ್ದಾಳೆ. ಈ ಕಡೆ ನಮ್ಮ ಅಣ್ಣ ಕಾಲ್ಗೆಜ್ಜೆ ಕಂಡು ಹಿಡಿಯೋಂಗಾದ ಇನ್ನೂ ಏನೇನು ಕಂಡು ಹಿಡಿಬೋದು ಅಂತ ಹೇಳಿ ಅಣ್ಣನ್ನ ಗೇಲಿ ಮಾಡ್ತಿದ್ರೆ, ಈ ಕಡೆ ಕರ್ಣಂಗೆ ಸಾಹಿತ್ಯ ಬಂದಿದ್ದು, ಸಾಹಿತ್ಯ ನೋಡಿದ್ದು, ಸಾಹಿತ್ಯ ಪ್ರೀತಿಯಲ್ಲಿ ಕಳೆದೋಗಿದ್ದು ಎಲ್ಲವನ್ನೂ ಕೂಡ ಗೆಜ್ಜೆ ನೋಡ್ತಾ ನೋಡ್ತಾನೆ ಕರ್ಣಂಗೆ ನೆನಪಾಗ್ತದ. ಸಾಹಿತ್ಯ ನೆನಪಲ್ಲೇ ಮುಳುಗಿ ಹೋಗ್ತದಾನೆ ಕರ್ಣ ಅಂತ ಹೇಳ್ಬೋದು. ಮನೇಲಿ ಇಲ್ಲಿ ವೆಂಕಟೇಶ್ ಅವರು ಬರ್ತಿದ್ದಾಗೆ ಸಾಹಿತ್ಯ ಮತ್ತೆ ತಾತ ಗಣಪತಿ ಹಬ್ಬದಲ್ಲಿ ಏನಾಯ್ತು ಅನ್ನೋ ವಿಷಯನ ಹೇಳುವುದ್ರ ಮುಖಾಂತರ ಕರ್ಣನ ಸ್ವಂತ ಅಮ್ಮ ಅಲ್ಲ ಅರುಂಧತಿಯವರು ಅನ್ನೋ ಸತ್ಯನೂ ಕೂಡ ಹೇಳ್ತಾರೆ. ಈ ಒಂದು ಸತ್ಯ ವೆಂಕಟೇಶ್ ಅವ್ರಿಗೆ ಶಾಕ್ ತರುತ್ತೆ. ಏನಿದು, ಅರುಂಧತಿ ಅವರು ಹೆತ್ತ ಮಗ ಕರ್ಣ ಅಲ್ವಾ, ನೋಡಿದ್ರೆ ನಂಬಿಕೆನೆ ಬರ್ತಿಲ್ವಲ್ಲ, ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ವಲ್ಲ ಈ ಸತ್ಯನ ಅಂತಿದ್ರೆ, ಹೌದು, ಯಾವತ್ತೂ ಕೂಡ ಹುಟ್ಟಿನಿಂದಾನೇ ಸಂಬಂಧ ಅನ್ನೋದು ಬರುವುದಿಲ್ಲ ಅನ್ನೋದು ಕರ್ಣ ಮತ್ತೆ ಅರುಂಧತಿ ಅವ್ರನ್ನ ನೋಡಿದಾಗ ಗೊತ್ತಾಗುತ್ತೆ. ಅವರಿಬ್ರು ಅಮ್ಮ ಮಗನ್ಗಿಂತ ಹೆಚ್ಚಾಗಿದ್ದಾರೆ, ಕರ್ಣನ ಅಮ್ಮಂಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ ಅರುಂಧತಿಯವರು. ನಿಜವಾಗ್ಲೂ ಅವರ ನೋಡಿದ್ರೆ, ಅವ್ರ ಸಂಬಂಧನ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಅಂತ ಸಾಹಿತ್ಯ ಹೇಳಿದ್ರೆ, ತಾತ ಕೂಡ ಹೌದು, ಗಣಪತಿ ಹಬ್ಬಕ್ಕೆ ಹೋಗಿದ್ವಲ್ಲ, ಎಲ್ಲರೂ ಒಟ್ಟಿಗೆ ಎಷ್ಟು ಚೆನ್ನಾಗಿ ಸಂಭ್ರಮದಿಂದ ಹಬ್ಬ ಆಚರಿಸಿದ್ರು, ಅದನ್ನ ನೋಡಿ ನನಗೂ ಕೂಡ ತುಂಬಾನೇ ಖುಷಿ ಆಯಿತು ಅಂತ ತಾತ ಕೂಡ ಹೇಳ್ತಿದ್ದಾರೆ. ಆದರೂ ಕೂಡ ಈ ಸತ್ಯನ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತ ವೆಂಕಟೇಶ್ ಅವರು ಹೇಳ್ತಿದ್ರೆ, ಇನ್ನೊಂದು ಕಪ್ ಕಾಫಿ ತೊಗೊಂಡು ಬರ್ತೀನಿ ಚಿಕ್ಕಪ್ಪ, ನೀವು ಅರ್ಗಿಸ್ಕೊಳ್ಳಿ ಆಯ್ತಾ ಅಂತ ಸಾಹಿತ್ಯ ಹೇಳಿದ್ರೆ, ಆ ಕಡೆ ಗ್ರೀಷ್ಮ ಫೋನಲ್ಲಿ ಫ್ರೆಂಡ್ಸ್ ಜೊತೆ ಗಾಸಿಪ್ ಮಾಡ್ತಿದ್ದಾಳೆ. ಕರ್ಣ ನಮ್ಮ ಅರುಂಧತಿ ಅವ್ರು ಅಲ್ವಂತೆ, ನಾವು ಫಂಕ್ಷನ್ಗೆ ಹೋಗಿದ್ವಲ್ವ ಅವಾಗ ಗೊತ್ತಾಯ್ತು ಅರುಂಧತಿ ಅವರು ಹೆತ್ತಮ್ಮ ಅಲ್ಲ, ಕರ್ಣಗೆ ಕರ್ಣನ ಅಮ್ಮನೇ ಇಲ್ಲ, ಕರ್ಣನಮ್ಮ ಏನಾಗಿದಾರೋ ಗೊತ್ತಿಲ್ಲ, ಇಡೀ ಆಸ್ತಿಗೆ ಒಡೆಯ ಭರತ್ ಅಂತ ಹೇಳ್ತಿದ್ರೆ ಅದನ್ನ ಕೇಳಿಸ್ಕೊಂಡಂತ ಸಾಹಿತ್ಯ ಫೋನ್ನ ಕಿತ್ಕೊಂಡು ಏನ್ ಮಾಡ್ತಿದ್ಯಾ ಗ್ರೀಷ್ಮ ನೀನು? ಒಬ್ರು ವಿಷಯದ ಬಗ್ಗೆ, ಒಬ್ಬ ಪರ್ಸ್ನಲ್ ಮ್ಯಾಟರ್ ಬಗ್ಗೆ ಈ ರೀತಿ ಗೋಸಿಪ್ ಮಾಡೋದು ತಪ್ಪು ಅಂತ ಗೊತ್ತಿಲ್ವಾ? ಅದನ್ ಬಿಟ್ಟು ಕರ್ಣ ಅವ್ರನ್ನ ಪರ್ಸ್ನಲ್ ವಿಷಯನ ಎಲ್ರಿಗೂ ಕೂಡ ಯಾಕೆ ಹೇಳ್ತಿದ್ಯಾ? ಇನ್ನೊಮ್ಮೆ ಇಂಥ ತಪ್ಪನ್ನ ಮಾಡಬೇಡ ಅಂತ ಎಚ್ಚರಿಕೆ ಕೊಟ್ಟು ಹೋದ್ರೆ ಈ ಅಕ್ಕ ಒಳ್ಳೆ. ಹಾಗಿದ್ರೆ ಭರತೆ ಇಡೀ ಆಸ್ತಿಗೆ ಒಡೆಯ, ಹಾಗಿದ್ರೆ ಆ ಮನೆ ಮಗ ಭರತ್, ಕರ್ಣಂಗೆ ಏನೂ ಕೂಡ ರೈಟ್ಸ್ ಇಲ್ಲ, ಇಡೀ ಆಸ್ತಿ ಅವನಿಗೆ ಸೇರುತ್ತೆ. ಜೊತೆಗೆ ಜೊತೆಗೆ ಬ್ಯೂಟಿಫುಲ್ ಆಗಿ ಬೇರೆ ಇದ್ದಾನೆ, ವಾವ್ ಸೂಪರ್ ಅಂತ ಹೇಳಿ ಭರತ್ ಮೇಲೆ ಕಣ್ಣು ಹಾಕ್ತಿದ್ದಾಳೆ ಗ್ರೀಷ್ಮ. ಜೊತೆಗೆ ಇದೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ ಕರ್ಣ ಒಂದು ಕಾಲ್ ಗೆಜ್ಜೆನ ಇಟ್ಕೊಂಡಿದ್ದೆ ಸಾಹಿತ್ಯಗೆ ಕಾಲ್ ಮಾಡೋಕೆ ಮುಂದಾಗ್ತಿದ್ದಾರೆ. ಸಾಹಿತ್ಯಗೆ ಕಾಲ್ ಮಾಡ್ತಿದ್ದಾಗೆ ಇವತ್ತು ಏನು ಬಿಟ್ಟು ಹೋಗಿದ್ರಾ ಅಂತ ಗೊತ್ತಿದ್ಯಾ ಅಂದಾಗ, ಇವತ್ತು ಕೂಡ ಬಿಟ್ಟು ಹೋಗಿದ್ದೀನ ನಾನು? ಇಲ್ವಲ್ಲ, ನಾನು ಓಲೆ ನನ್ನ ಹತ್ರನೇ ಇದೆಯಲ್ಲ ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ಏನಿದು, ಯಾವಾಗಲೂ ಕೂಡ ನೀವು ಓಲೆನೇ ಬಿಟ್ಟು ಹೋಗ್ಬೇಕಾ, ಬೇರೆ ಏನು ಕೂಡ ಬಿಟ್ಟು ಹೋಗ್ಬಾರ್ದು ಅಂತ ಅನ್ಕೊಂಡಿದ್ರ? ಪಾಪ ಅದಕ್ಕೂ ಬೇಜಾರಾಗಲ್ವಾ ಯಾವಾಗಲೂ ಕೂಡ ಓಲೆನೇ ಬಿಟ್ಟು ಹೋದ್ರೆ ಅಂತ ಕರ್ಣ ಹೇಳ್ತಿದ್ರೆ, ಏನು ಬಿಟ್ಟು ಹೋಗಿದ್ದೀನಿ ನಾನು ಅಂದಾಗ, ನಿಮ್ಮ ಕಾಲ್ಗೆಜ್ಜೆ ಬಿಟ್ಟು ಹೋಗಿದ್ರ ನೀವು, ಅದು ಒಂದೇ ಒಂದು ಕಾಲ್ಗೆಜ್ಜೆ ಬಿಟ್ಟು ಹೋಗಿದ್ರ ಅಂದಾಗ, ಅಯ್ಯೋ ಕಾಲ್ಗೆಜ್ಜೆ ಬಿಟ್ಟು ಹೋಗಿದ್ದೀನ, ಅದು ಅಲ್ಲಿದ್ಯಾ, ನಾನಿಲ್ಲೆಲ್ಲ ಹುಡ್ಕಾಡ್ತಿದ್ದೆ, ಹೌದು ಒಂದು ಬಿಟ್ಟು ಹೋಗಿದ್ದೀನಿ, ಎರಡು ಬಿಟ್ಟು ಹೋಗಿದ್ರೆ ಏನು ಮಾಡ್ತಿದ್ರಿ ಅಂತಿದ್ರೆ ಈ ಕಡೆ ಕರ್ಣ ಮತ್ತೆ ಕಳೆದು ಹೋಗ್ತಿದ್ದಾನೆ ಸಾಹಿತ್ಯನಲ್ಲಿ. ನಂತರ ಗೆಜ್ಜೆನೆ ನೋಡ್ತಾನೆ ಈ ಕಡೆ, ನಿಮ್ಮ ಮನೆ ಹಬ್ಬಕ್ಕೆ ತುಂಬ ಚೆನ್ನಾಗಿತ್ತು ಅಂತ ಸಾಹಿತ್ಯ ಹೇಳ್ತಿದ್ರೆ, ನೀವು ನಮ್ಮ ಮನೆ ಹಬ್ಬಕ್ಕೆ ಬಂದು ನಂಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾರೆ. ಆದರೂ ಕರ್ಣ ನಿಮ್ಮ ವಿಷಯ ಕೇಳಿ ತುಂಬಾ ಒಂದು ರೀತಿ ಗೊತ್ತಿರಲಿಲ್ಲ, ಗೊತ್ತಾಯಿತು, ಬೇಜಾರಾಯಿತು ಕೂಡ, ಜೊತೆಗೆ ಆದರೂ ಕೂಡ ತುಂಬಾ ಖುಷಿ ಆಯಿತು. ನಾನು ಕೂಡ ಚಿಕ್ಕದ್ರಲ್ಲಿ ಅಮ್ಮನ ಕಳ್ಕೊಂಬಿಟ್ಟೆ, ಹೆತ್ತಮ್ಮ ಆದರೆ ನನ್ನ ಸಾಕಿದಮ್ಮ ಚಿಕ್ಕಮ್ಮನೆ, ನನ್ನ ಸಾಕಿದಮ್ಮ ಚಿಕ್ಕಮ್ಮನಲ್ಲೇ ನನ್ನ ಅಮ್ಮನ ನೋಡ್ತಾ ಇದ್ದೀನಿ, ನಿಮಗೂ ಹಾಗೆ ಒಳ್ಳೆಯ ಅಮ್ಮನೇ ಸಿಕ್ಕಿದ್ದಾರೆ. ಅರುಂಧತಿ ಅಮ್ಮ ಕೂಡ ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ, ಹೆತ್ತಮ್ಮ ಇಲ್ಲ ಅಂದರೆ ಏನಂತೆ ಅಂತ ಹೇಳಿದರೆ ಈ ಕಡೆ ಕರ್ಣ ಕೆಂಡಾಮಂಡಲ ಆಗ್ಬಿಡ್ತಾನೆ. ಎಂದೂ ಕೂಡ ಇಲ್ಲಿ ಸಾಹಿತ್ಯಗೆ ಗಡಸಾಗಿ ರಗಡ್ಡಾಗಿ ಮಾತಾಡ್ದಿರೋ ಕರ್ಣ ಈ ವಿಷಯದಲ್ಲಿ ಕೋಪ ಮಾಡ್ಕೋತಿದ್ದಾನೆ, ಸಿಟ್ಟು ಹೇಳ್ತಿದ್ದಾನೆ. ನೋಡಿ ಸಾಹಿತ್ಯ ಅವ್ರೆ, ನನಗೆ ಯಾವ ಹೆತ್ತಮ್ಮ ಏನು ಯಾರೂ ಇಲ್ಲ, ನನಗಿರೋದು ಅರುಂಧತಿ ಅಮ್ಮ ಮಾತ್ರ, ಅರುಂಧತಿ ಅಮ್ಮ ಮಾತ್ರನೇ, ನಾನು ಅವ್ರ ಮಗ ಅಂತ ಹೇಳ್ತಿದ್ದಾನೆ. ಜೊತೆಗೆ ನನಗೆ ಈ ವಿಷಯದಲ್ಲಿ ದಯವಿಟ್ಟು ಯಾವತ್ತೂ ಕೂಡ ಈ ವಿಷಯನ ಮಾತಾಡಬೇಡಿ, ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಹೇಳ್ಬಿಡ್ತಾನೆ. ಇದರಿಂದ ಸಾರಿ ಕರ್ಣ, ನನ್ಗೆ ಗೊತ್ತಾಗಲಿಲ್ಲ, I am really sorry ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಕಾಲ್ ಕಟ್ ಮಾಡಿದ್ರೆ ಈ ಕಡೆ ಸಾಹಿತ್ಯ ಯಾಕೆ ಕಾರಣ ಅವರ ಅಮ್ಮನ ಬಗ್ಗೆ ಮಾತಾಡಿದ್ರೆ ಇಷ್ಟೊಂದು ಸಿಡಿಬಿಡಿ ಮಾಡ್ಕೋತಾರೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ರೆ, ಆ ನಂತರ ಇಲ್ಲಿ ಅನುರಾಧ ಟೀಚರ್ಗೆ ಕಾಲ್ ಮಾಡ್ತಾಳೆ ಸಾಹಿತ್ಯ. ಮಾಡಿದ್ದೆ ನಾವು ಹೇಗಿದ್ರಾ ಮೇಡಮ್ ಅಂದಾಗ ಚೆನ್ನಾಗಿದ್ದೀನಿ ಅಂತಾರೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಗಣಪತಿ ಹಬ್ಬಕ್ಕೆ ಹೋಗಿದ್ವಿ ಕರ್ಣನ ಮನೆಗೆ, ಜೊತೆಗೆ ನಿಮ್ಮ ಹುಟ್ಟಹಬ್ಬ ಕೂಡ ತುಂಬ ಚೆನ್ನಾಗಿತ್ತು ಅಂದಾಗ ಗಣಪತಿ ಹಬ್ಬಕ್ಕೆ ಹೋಗಿದ್ರ, ಹೇಗಿದ್ದಾರೆ ಎಲ್ಲರೂ ಕೂಡ ಅಂದಾಗ ಪಾಪ ನೀವು ಕರ್ಣ ಮತ್ತು ಅವ್ರ ತಂದೆ ಇಬ್ಬರು ಕೂಡ ಮಾತನಾಡಿಸ್ಲೇ ಇಲ್ಲ ಅಂದಾಗ ಹೌದು ಮಾತಾಡಿಸ್ಲಿಲ್ಲ, ಹೇಗಿದ್ದಾರೆ ಅವರೆಲ್ಲ ಚೆನ್ನಾಗಿದ್ದಾರಾ ಅಂದಾಗ ಎಲ್ಲರೂ ಚೆನ್ನಾಗಿದ್ದಾರೆ ಮೇಡಮ್, ಆದರೆ ಒಂದು ವಿಷಯ ಗೊತ್ತಾಯಿತು, ಕರ್ಣನ ಹೆತ್ತ ತಾಯಿ ಅರುಂಧತಿ ಅವ್ರು ಅಲ್ವಂತೆ ಅನ್ನೋ ವಿಷಯ ಕೇಳಿ ಈ ಕಡೆ ಅನುರಾಧ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ಶಾಕ್ ಏನೂ ಆಗಲ್ಲ ಅವ್ರಿಗೆ, because ಗೊತ್ತಿದೆ, ಬಟ್ ಸಾಹಿತ್ಯಗೆ ಈ ವಿಷಯ ಗೊತ್ತಾಯಿತು ಅಂತ ಅನ್ಸತ್ತೆ, ಅದಕ್ಕೋಸ್ಕರ ಶಾಕ್ ಆಗ್ತಾರೆ. ನಂತರ ಹೌದಾ, ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ ಅನುರಾಧ ಟೀಚರ್ ಹೇಳ್ತಿರ್ತಾರೆ. ಆದರೂ ಕೂಡ ಕರ್ಣಂಗೆ ಅವ್ರ ಅಮ್ಮನ ಬಗ್ಗೆ ಮಾತಾಡಿದ್ರೆ ಸಿಡಿಮಿಡಿಗೊಳ್ತಾರೆ, ಯಾಕೆ ಏನು ಅಂತ ಗೊತ್ತಿಲ್ಲ ಅಂದಾಗ ಕೆಲವೊಂದು ವಿಷಯಗಳು ಹಾಗೇನೆ ಯಾವುದು ಕೂಡ ಹೊರಗಡೆ ಬರುವುದಿಲ್ಲ, ಟೈಮ್ ಬಂದಾಗಲೇ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ಹೌದು, ಪಾಪಮ್ಮಜ್ಜಿ ಹೇಗಿದ್ದಾರೆ ಅಂತ ಕೇಳಿದ ತಕ್ಷಣ ಈ ಕಡೆ ಶಾಕ್ ಆಗ್ತಾಳೆ ಸಾಹಿತ್ಯ. ಏನದು ಮೇಡಮ್, ನೀವೇನು ಎಲ್ಲ ಮನೆಯವರೆಲ್ಲ ಗೊತ್ತಿರೋ ರೀತಿ ವಿಚಾರಿಸ್ತಿದ್ರಲ್ಲ, ಪಾಪಮ್ಮಜ್ಜಿ ನಿಮ್ಗೆ ಹೇಗೆ ಗೊತ್ತು ಅಂತ ಈ ಕಡೆ ಶಾಕ್ ಆಗಿಬಿಡ್ತಾರೆ. ಈ ಕಡೆ ಅನುರಾಧ ಟೀಚರ್ ಕೂಡ ಬಾಯ್ ಬಿಟ್ಬಿಟ್ನಲ್ಲ ಅಂತ. ಹಾಗಿದ್ರೆ ಇಲ್ಲಿ ಕರ್ಣನ ಅಮ್ಮ ಅನುರಾಧ ಟೀಚರ್ ಅಂತ ಗೊತ್ತಾಗೋ ಎಲ್ಲ ಚಾನ್ಸಸ್ ಇದೆ ಸಾಹಿತ್ಯಗೆ. ತದನಂತರ ಇತ್ತ ಕಡೆ ನೋಡಿದ್ರೆ BLACK ROSE ಬಗ್ಗೆ ಮಾತನಾಡೋಕೆ ಕರ್ಣ ಶುರು ಮಾಡ್ತಿದ್ದಾರೆ. BLACK ROSE silent ಆಗಿದ್ದಾರೆ ಅಲ್ವಾ ಅಂತಿದ್ರೆ, ಹೌದು ಅಣ್ಣ, ನಾನು ಗಣಪತಿ ಹಬ್ಬದ ಸಂಭ್ರಮದಲ್ಲಿ ಅದ್ರ ಬಗ್ಗೆ ಯೋಚನೆ ಮಾಡೋದೇ ಮರ್ತಿ ಅನ್ನುವಷ್ಟರಲ್ಲಿ ಸಿಂಚು ಬರ್ತಾಳೆ. ಸಿಂಚು ಬಂದು ಬನ್ನಿ ಅಂತ ಕರ್ಕೊಂಡು ಹೋಗ್ತಾಳೆ. ನೋಡಿದ್ರೆ ಬಲೂನ್ ಜೊತೆಗೆ BLACK ROSE black letter ಇದೆ. ಆ ಬ್ಲ್ಯಾಕ್ ಲೆಟರಲ್ಲಿ ಈ ಕಡೆ ಕರ್ಣಂಗೆ ನಾನು ನಿನ್ನ ಫ್ರೆಂಡು ಶತ್ರುನೋ ಗೊತ್ತಾಗ್ತಿಲ್ಲ ಅಲ್ವಾ, ಆದಷ್ಟು ಬೇಗ ಭೇಟಿ ಮಾಡೋಣ, ಅಲ್ಲಿ ತನಕ ತಲೆ ಕೆಡಿಸ್ಕೊತಾ ಇರುವಂಥದ್ದಾಗೆ ಹೇಗೆ ಬಂದ ಅಂತ CCTV ಫುಟೇಜ್ನ ಚೆಕ್ ಮಾಡ್ತಾರೆ. CCTV ಫುಟೇಜಲ್ಲಿ ಹೆಲ್ಮೆಟ್ ಹಾಕೊಂಡು ಬಂದು ಆ ಒಂದು ಲೆಟರ್ ಮತ್ತು ರೋಸನ್ನೆಲ್ಲ ಇಟ್ಟು ಹೋಗೋಕ್ಕೂ ಮುನ್ನ ಥಮ್ಸ್ ಅಪ್ನ ತೋರಿಸಿ ಹಾಗೆ ನೀ ಡೌನ್ನ ತೋರಿಸ್ತಾರೆ. ಇದರಿಂದಾಗಿ ಕರ್ಣ ಸಿಟ್ಟಿಗೆ ಹೇಳ್ತಿದ್ದಾರೆ. ಜೊತೆಗೆ ಆದಷ್ಟು ಬೇಗ ನೀನು ನಾನು ಮುಖಾಮುಖಿ ಆಗೋಣ ಅಂತ ಹೇಳಿರೋದ್ರಿಂದ ಮೊದಲು ನನ್ನ ಕಣ್ಮುಂದೆ ಬರಲಿ, ತೋರಿಸ್ತೀನಿ ಯಾರು ಅಂತ ಖಂಡಿತ ಅಂತ ಕರ್ಣ ಹೇಳ್ತಿದ್ರೆ ಸರಿಯಾಗಿ ಬರೋದು ಮನೋಜ್ ಅವ್ರ ಗಂಡ. ಹಾಗಿದ್ರೆ BLACK ROSE ಯಾರು, ಇನ್ನೇನು ಮುಖಾಮುಖಿ ಆಗತ್ತೆ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.